ಆರಾಮಾಗಿ ಗಾಡಿ ಓಡಿಸ್ಬೋದು. ಈ KTM ಅವರು ನೋಡಿ ಮಧ್ಯಕ್ಕೆ ಕೊಟ್ಟಿದ್ದಾರೆ ಈಗ ಟ್ಯೂಬ್ಲೆಸ್ ಸ್ಪೋಕ್ಸಲ್ಲಿ. ಶೆಕೆ ಸ್ಟಾರ್ಟು, ನೀರಿನ ರೆಸ್ಪಾನ್ಸ್ ಕ್ರೇಜಿ. ಹಲೋ ಸ್ನೇಹಿತರೆ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಆ್ಯಕ್ಚುಲಿ ಟೈಮ್ ಬಂದು ಲೇಟ್ ಆಯಿತು. ಅರ್ಲಿ ಮಾರ್ನಿಂಗ್ ಓಡಬೇಕು ಅಂದ್ಕೊಂಡೆ, ಬಟ್ ಲೇಟ್ ನೈಟ್ ಕಾಲ್ಸ್ ಇದ್ದಿದ್ದರಿಂದ ಆಗಲಿಲ್ಲ ಬೆಳಿಗ್ಗೆ ಎದ್ದೇಳೋಕ್ಕೆ. ಸೊ ಬೇಸಿಕ್ಲಿ ನಾನು ಹಳೆ ವೀಡಿಯೋಲಿ ಹೇಳಿದ್ದೆ, ಸ್ಪೋಕ್ಸ್ ಇನ್ಸ್ಟಾಲೇಷನ್ ಆದಮೇಲೆ, ಅಂದರೆ cross spokes tubeless tyre ಏನು ಹೇಳ್ತೀರಾ ಅದು ಇನ್ಸ್ಟಾಲ್ ಆದಮೇಲೆ ಹೈವೇಲಿ ಒಂದು ಚೆಕ್ ಮಾಡಬೇಕು ಅಂತ. Because ಇದು ಕಸ್ಟಮೈಸ್ಡ್ ಆಕ್ಸಿರಿ ಆಯಿತಾ. ನೀವೇನಾದರೂ ಈಗ ಹಿಮಾಲಯನ್ ತೊಗೋತಾ ಇದ್ದರೆ you can pay and come, ಅಂದರೆ ಅಲ್ಲಿ ಫ್ಯಾಕ್ಟ್ರಿ ಫಿಟೆಡ್ ಆಗೇ ಬರುತ್ತೆ ಅದು. ಓಕೆ, ಇದು ಬಂದ್ಬಿಟ್ಟು ನೀವು ಇನ್ಸ್ಟಾಲೇಷನ್ ನೋಡಿದಾಗ ಎಲ್ಲ ಕೈಯಲ್ಲೇ ಮ್ಯಾನ್ಯುವಲ್ ಆಗೇ ಮಾಡೋದು. ಕೆಲವು ಹಿಮಾಲಯನ್ ಓನರ್ಸ್ಗೆ ರೈಟ್ ಸೈಡ್ಗೆ ಪುಲ್ ಇದೆ ಅನ್ನೋದು ಒಂದು ಇಶ್ಯೂ. ಏನಕ್ಕೆ ಅಂದರೆ ನೀವು ಅದು ಟೈರ್ದು ಅಬ್ಸರ್ವ್ ಮಾಡಿದ್ರೆ ಈ ಸ್ಪೋಕ್ ವೀಲ್ ಬಂದ್ಬಿಟ್ಟು ಫುಲ್ಲು ಮೆಟಲ್ ಬಾಡಿ ಸ್ವಲ್ಪ ಟೈರಿಂದ ಆಚೆ ಬರುತ್ತೆ. ಸೊ ಅದರಿಂದ ಕೆಲವರಿಗೆ ರೈಟ್ ಸೈಡಿಗೆ ಪುಲ್ ಇದೆ, ಅಲೈನ್ಮೆಂಟ್ ಕೊಡಿಸಿದ್ರು ಕರೆಕ್ಟ್ ಆಗ್ತಿಲ್ಲ ಅಂತ ಕಂಪ್ಲೇಂಟ್ ಇದೆ. ಸೊ ಅದರಿಂದ ಶೋರೂಮಲ್ಲೂ ಹೇಳಿದ್ರು, ಸರ್ವೀಸಲ್ಲೂ ನೀವು ಒಂದು ಸಲ ಚೆಕ್ ಮಾಡಿ ಹೈವೇಲಿ ಹೋಗ್ಬಿಟ್ಟು, ಎಲ್ಲರಿಗೂ ಆ ಪ್ರಾಬ್ಲಮ್ ಆಗುತ್ತೆ ಅಂತಲ್ಲ ಅಂತ. ಸೊ ಅದರಿಂದ ಇವತ್ತು ಹೈವೇಗೆ ಹೋಗ್ತಾ ಇದ್ದೀನಿ. ಇವತ್ತಿನ ರೈಡು ಬಂದ್ಬಿಟ್ಟು ತಿಮ್ಮಪ್ಪನ ಬೆಟ್ಟ. ನಾವು ತುಂಬ ಸಲ ಹೋಗಿದ್ದೀವಿ ಡಾಮಿನರ್ ಇರಬೇಕಾದ್ರೆ, ಬಟ್ ಆ್ಯಕ್ಚುಲಿ ಸನ್ರೈಸ್ ಆಗ್ಬೇಕಾದ್ರೆ ಹೋಗ್ಬೇಕಾಯ್ತು. ಆಲ್ಮೋಸ್ಟ್ 8 ಗಂಟೆ ಆಯಿತು. ಸೊ ಸ್ವಲ್ಪ ಲೇಟ್ ಆಯಿತು, it's okay. ಆದರೆ ತುಂಬ ಬಿಸಿಲಿದ್ರೆ ಹಂಗೆ ರೌಂಡ್ ಹೊಡ್ಕೊಂಬರ್ತೀನಿ. ಬೇಸಿಕಲಿ ನನ್ನ ಮೇನ್ ಇಂಟೆನ್ಷನ್ ಬಂದ್ಬಿಟ್ಟು ಇವತ್ತು ನಮ್ಮ ಗಾಡಿದು ಹೆಂಗಿದೆ ಅಲೈನ್ಮೆಂಟ್ ಏನು ಕತೆ ಅಂತ ಚೆಕ್ ಮಾಡಬೇಕು. ಯಾಕಂದರೆ ಸಿಟಿಲಿ ಚೆಕ್ ಮಾಡಿದಾಗ ಏನು ಇಶ್ಯೂ ಇಲ್ಲ ನೋಡಿ, ಎಲ್ಲೂ ಎಳ್ದಾಡೋದು ಆ ಥರ ಏನೂ ಆಗ್ತಿಲ್ಲ. ಬಟ್ ಎಸ್ ಏನಂದರೆ ಹಳೇದಕ್ಕಿಂತ ಸ್ವಲ್ಪ ಎಲ್ಲೋ ಒಂದು ಕಡೆ ಹ್ಯಾಂಡಲ್ ಬಾರಲ್ಲಿ ವೆಯ್ಟ್, ಅಂದರೆ ಬೇಸಿಕ್ಲಿ ಒಂದು ಇದು ಮುಂದ್ಗಡೆ ಟೈರ್ ಆಗಲಿ ಹಿಂದ್ಗಡೆ ಟೈರ್ ಆಗಲಿ ನಾವು ತೂಕ ಒಂದು ಆಲ್ಮೋಸ್ಟ್ ಒಂದು 500 ಗ್ರಾಮ್ಸ್ ಆದರೂ ಜಾಸ್ತಿ ಇದೆ ಅನಿಸುತ್ತೆ, ಅರ್ಧ kg ಅಷ್ಟು ಜಾಸ್ತಿ ಇದೆ ಹಳೆ ನಮ್ಮ ಸ್ಪೋಕ್ ವೀಲ್ಗಿಂತ ಇದು. ಸೊ ಅದರಿಂದ ಸ್ವಲ್ಪ ಒಂಚೂರು ಫೀಲ್ ಆಗುತ್ತೆ ನಿಮಗೆ, ತುಂಬ ಡಿಫ್ರೆನ್ಸ್ ಏನು ಬರಲ್ಲ, ನೆಲಕ್ಕೆ ಕಚ್ಕೊಂಡಂಗಿರುತ್ತೆ ಇನ್ನೂ. ಸೊ ನನಗೆ ಸ್ವಲ್ಪ ಫ್ರಂಟಲ್ಲಿ ವೆಯ್ಟ್ ಇದ್ದರೆ ಇಷ್ಟ, ಯಾಕಂದರೆ ಸ್ಟ್ಯಾಂಟಾಗಿ ಹೋಗುತ್ತೆ ಗಾಡಿ, ನೀವು ಹೈವೇಲಿ ಹೋಗ್ಬೇಕಾದ್ರೆಲ್ಲ ಕಚ್ಕೊಂಡು ಹೋಗುತ್ತೆ. ಸೊ ಸ್ವಲ್ಪ ಹಂಗೆ ಅನಿಸ್ತಿದೆ, ಬಟ್ ಎಲ್ಲೂ ರೈಟ್ ಫುಲ್ಲು ಲೆಫ್ಟ್ ಫುಲ್ಲು ಆ ಥರ ಏನೂ ಮಾಡ್ತಾ ಇಲ್ಲ ಗಾಡಿ. ನೋಡೋಣ, ಈಗಲೇ ಡಿಸೈಡ್ ಆಗೋದು ಬೇಡ. ಸೊ ಅದಕ್ಕೆ ನಾವು ಕದಂಬ ಹೋಟ್ಲ್ ಹತ್ರ ಇದ್ದೀವಿ, ಮುಂದಕ್ಕೆ ಹೋಗ್ತಾ ಮಾತಾಡೋಣ. ಅದಕ್ಕೂ ಗಾಡಿನ ಈಕೋ ಮೋಡ್ಗೆ ಹಾಕ್ತೀನಿ. ಡಾಮಿನಾರಲ್ಲಿ ಇದ್ದಷ್ಟು ಪುಲ್ ಇಲ್ಲ ರೈಟ್ ಸೈಡ್ಗೆ ಲೆಫ್ಟ್ ಸೈಡ್ಗೆ, ಯಾಕಂದರೆ ಅದ್ರದ್ದು ಇದು ಎಕ್ಸಾಸ್ಟೇ ಒಂದು 3 kg ಇತ್ತು. ಸೊ ಅದರಿಂದ ರೈಟ್ ಸೈಡ್ ಜಾಸ್ತಿ ಪುಲ್ ಆಗ್ತಿತ್ತು. ಬಟ್ ರನ್ನಿಂಗಲ್ಲಿ ಒಂಚೂರು ಸಮಸ್ಯೆ ಇಲ್ಲ ಸ್ನೇಹಿತರೆ, ನೀವು ಆರಾಮಾಗಿ ಗಾಡಿ ಓಡಿಸ್ಬೋದು. ಈ KTM ಅವರು ನೋಡಿ ಮಧ್ಯಕ್ಕೆ ಕೊಟ್ಟಿದ್ದಾರೆ ಈಗ ಟ್ಯೂಬ್ಲೆಸ್ ಸ್ಪೋಕ್ಸಲ್ಲಿ, ಇವರು ಕ್ರಾಸ್ ಕೊಟ್ಟಿದ್ದಾರೆ. ಹಳೇದು ಟ್ಯೂಬ್ ರಿಂಗಲ್ಲಿ ಏನಾಗಿತ್ತು, ಸ್ಟ್ರೈಟ್ ಮಾಮೂಲಿ ಸೈಕಲ್ ರಿಮ್ ಥರನೇ ಇತ್ತು. ಸೊ ಅದರದಂತೂ ಪರ್ಫೆಕ್ಟ್ ಅಲೈನ್ಮೆಂಟು, ಆಮೇಲೆ ರೋಡ್ ಗ್ರಿಪ್ ಎಲ್ಲ. ಬಟ್ ಇದು ಆಬ್ವಿಯಸ್ಲಿ ಒಂದು ತೊಗೊಂಡ್ಮೇಲೆ ಇನ್ನೊಂದು ಸ್ಯಾಕ್ರಿಫೈಸ್ ಆಗಲೇಬೇಕು. ಬಟ್ ಜಾಸ್ತಿ ಏನು ಪುಲ್ಲಿಲ್ಲ, you don't have to worry. ಆದರೂ ಸರ್ವಿಸ್ ಸೆಂಟ್ರಲ್ಲಿ ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ. ಆಮೇಲೆ ಲಾಸ್ಟ್ ವೀಡಿಯೋಲಿ ಹೇಳಿದ್ದೆ ಸ್ವಲ್ಪ ಬ್ರೇಕ್ ಹಿಡಿತಾ ಇಲ್ಲ ಅಂತ, ಅದು because ಈ ಡಿಸ್ಕು ಸೆಟ್ಟು ಎಲ್ಲ ಇದರಲ್ಲೇ ಬಂದಿರೋದು, ಎಲ್ಲ ಹೊಸದಿದು ನೋಡಿ, ಇದು ಹೊಸದು. ಹಿಂದ್ಗಡೆದು ಅಷ್ಟೇ ಆಲ್ ನ್ಯೂ ಹೊಸದು. ಗಾಡಿನೇ ಒಂಥರ ಹೊಸ ಥರ ಕಾಣಿಸ್ತಿದೆ. Because especially ನೀವು ಗಾಡಿ ವಾಶ್ ಮಾಡಿದಾಗ ಎಷ್ಟೇ ವಾಶ್ ಮಾಡಿ ನಾವು ರಿಮ್ ಬಗ್ಗೆ ಅಷ್ಟು ತಲೆಗೆಡ್ಸ್ಕೊಳ್ಳಲ್ಲ. ರಿಮ್ನ ವಾಶ್ ಆಗಿ ನೀಟಾಗಿ ಇಟ್ಬಿಟ್ರೆ ಗಾಡಿ ಕ್ಲಾಸಿಕ್ಕಾಗಿ ಕಾಣಿಸುತ್ತೆ. ಸೊ ಇಲ್ಲಿಂದ ಇಲ್ಲೊಂದು ಲೇಕ್ ಇದೆ ಮುಂದಕ್ಕೆ, ಆ ಲೇಕ್ ಹತ್ರ ಹೋಗ್ಬಿಟ್ಟು ಮಾತಾಡೋಣ. ಆಲ್ರೆಡಿ ಮೇಯ್ನು ಹೈವೇಯಲ್ಲಿ ಗಾಡಿ ಚೆಕ್ ಮಾಡಬೇಕಾಯ್ತು, ಅದೊಂದು ಆಯಿತು. ಆಮೇಲೆ ನಿಮಗೆ ಆ ವಿಡಿಯೋಲಿ ಹೇಳಿದ್ದೆ ನಾನು, ಈಕೋ ಮೋಡ್ಗೆ ಹಾಕೊಳ್ಳಿ ಯಾವತ್ತೂ ಈ ಥರ ಸಿಟಿಲಿ ಹೊಡಿಬೇಕಾದ್ರೆ ಅಂತ. ಮೈಲೇಜು ಜಾಸ್ತಿ ಬರುತ್ತೆ, ಆಮೇಲೆ ಗಾಡಿ ಜಾಸ್ತಿ ಗೇರ್ ಕೇಳಲ್ಲ. ಹೆಂಗೆ ಮಾಡಿದ್ದಾರೆ ಅಂದರೆ ಹಿಮಾಲಯನಲ್ಲಿ ನಿಮಗೆ ಲೋವರ್ RPMಗೆ ಟಾರ್ಕ್ ಜಾಸ್ತಿ ಕಿಕ್ಕಿನ ಆಗೋ ಥರ ಮಾಡಿದ್ದಾರೆ ನಾವು ಈಕೋ ಮೋಡ್ಗೆ ಹಾಕ್ಕೊಂಡಾಗ. ಇಲ್ಲಿ ಅದೇ ಪರ್ಫಾರ್ಮೆನ್ಸ್ ಮೋಡಲ್ಲಿ ಹಾಕ್ಕೊಂಡಾಗ ಸ್ವಲ್ಪ ನಾಕ್ ಮಾಡುತ್ತೆ ಗಾಡಿ, ಸೆಕೆಂಡು ಫಸ್ಟ್ಗೆ ಕೇಳುತ್ತೆ, ಕೊಡು ಆಕ್ಸ್ಲೇಟ್ರು ಕೊಡು ಆಕ್ಸ್ಲೇಟ್ರು ಅಂತ ಇರುತ್ತೆ ಗಾಡಿ. ಸೊ ಅದೊಂದು ಅಬ್ಸರ್ವ್. ಡಿಸ್ಪ್ಲೇನಿಗೆ ಆಟೋಗಿಟ್ಟೆ, ಜನರಲಿ ಬ್ಲ್ಯಾಕ್ ಇಡ್ತೀನಿ, ಯಾಕಂದರೆ ಗೋಪ್ರೋ ಫ್ಲಿಕ್ಕರ್ ಆಗುತ್ತೆ ನಂಗೆ, ಯಾಕೋ 50 ಹರ್ಟ್ಸ್ದು ವರ್ಕ್ ಆಗ್ತಿಲ್ಲ. ಇಲ್ಲೊಂದು ಲೇಕ್ ಇದೆ, ಅದನ್ನು ನೋಡಿಕೊಂಡು ಆರಾಮಾಗಿ ವಾಪಸ್ ಹೋಗೋಣ. ನೋಡಿ ಹಿಂಗೆ ಬಿಟ್ಟಾಗ ಅಷ್ಟೇನು ಗೊತ್ತಾಗಲ್ಲ, ಹೈವೇಯಲ್ಲಿ ಸ್ವಲ್ಪ ಪುಲ್ ಇದ್ದರೆ ಒಂಚೂರು ಎಳ್ದಂಗೆ ಆಗುತ್ತೆ, ಅದೇ ಸ್ವಲ್ಪ ಸ್ಲೈಟ್ ಡಿಫ್ರೆನ್ಸ್ ಅನಿಸುತ್ತೆ. ಅದೇ I don't know how to explain, but ನೀವೇನಾದರೂ ಸ್ಪೋಕ್ಸಿಂದ ಓಡಿಸಿದ್ರೆ ಈ ಡಿಫ್ರೆನ್ಸ್ ಫೀಲ್ ಆಗುತ್ತೆ. ನೀವು ಕ್ರಾಸ್ ಸ್ಪೋಕ್ಸಿಂದನೇ ಅಂದರೆ ಗಾಡಿ ನೋಡ್ತಾ ಇದ್ದೀರಾ ಅಂದರೆ, ಕ್ರಾಸ್ ಸ್ಪೋಕ್ಸೇ ತೊಗೊಂಡಿದ್ದೀರಾ ಅಂದರೆ ಇದೇನು ಮ್ಯಾಟ್ರೇ ಆಗಲ್ಲ. So obviously it doesn't make any difference. Last time ಬಂದ ಫುಲ್ಲು ನೀರಿತ್ತು, ಈಗಿಲ್ಲ, ಕಲ್ಲು ಹಾಕ್ಬಿಟ್ಟಿದ್ದಾರೆ ಅಲ್ಲಿ, ಅಲ್ಲಿ ತನಕ ಹೋಗ್ಬೋದಾಗಿತ್ತು ಮುಂಚೆ. ಅದೇ ಇನ್ನೇನು ಶಿವರಾತ್ರಿ ಮುಗೀತಲ್ಲ ಸ್ನೇಹಿತರೆ, ಫುಲ್ಲು ಇನ್ಮೇಲೆ ಸೆಕೆ ಸ್ಟಾರ್ಟು. ನೀರಿನ ಅಭಾವ ಇರಲಿಲ್ಲ ಅಂದರೆ ಸಾಕು ಬೆಂಗಳೂರು ಯಾವ ಊರಿಗೆ ಆಗಲಿ. ಲಾಸ್ಟ್ ಟೈಮ್ ಸ್ವಲ್ಪ ಕಷ್ಟ ಆಗಿತ್ತಲ್ಲ ಪರದಾಟ.
ಎಲ್ಲ ಬಿಟ್ಟು ಮೇನ್ ಅಡ್ವಾಂಟೇಜ್ ಸ್ನೇಹಿತರೆ, ಈ ಗಾಡಿ ಇನ್ಮೇಲೆ ಪಂಚರ್ ಆದ್ರೂ ಆರಾಮಾಗಿ ನೀವು ಟ್ಯೂಬ್ಲೆಸ್ ಥರ, ಅಂದರೆ ಪಂಚರ್ ಆಗಿದ ತಕ್ಷಣ ಆರಾಮಾಗಿ ಮಾಮೂಲಿ ಟ್ಯೂಬ್ಲೆಸ್ ಥರನೇ ವರ್ಕೌಟ್ ಮಾಡ್ಕೋಬೋದಲ್ಲ. ಸೊ ಅದು ಒಂದು ಮೇನ್ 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 ಅಡ್ವಾಂಟೇಜು. ಯಾಕಂದರೆ ನಾನು ಇದು ಹಾಕ್ಸೋದು ಉದ್ದೇಶನೇ ಇದ್ದಿದ್ದು ಅದಕ್ಕೋಸ್ಕರ. ನಾನು ಥಂಡರ್ ಬರ್ಡಲ್ಲಿ ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಇದರಿಂದ. ಎಲ್ಲೋ ಒಂದು ಕಡೆ ಟೈರ್ ಬಿತ್ತಿಸ್ದೆ, ಅವನಿಗೆ ಡಿಸ್ಕು ಕರೆಕ್ಟಾಗಿ ಕೂರ್ಸೋಕ್ಕಾಗಿಲ್ಲ. ಅದಾದಮೇಲೆ ವೀಲ್ ಸೌಂಡ್ ಬರ್ತಾಯಿತ್ತು, ಅದು ಯಾವತ್ತೂ ಕರೆಕ್ಟ್ ಮಾಡಲೇ ಇಲ್ಲ. ಶೋರೂಮ್ ಅವ್ರಿಗೆ ಗೊತ್ತಲ್ಲ, ಒಂದು ಸಲ ಕಂಪ್ನಿ ಫಿಟ್ಟಿಂಗ್ ಹಾಳಾದರೆ ಇನ್ನೊಂದು ಸಲ ಅವರು 3-4 ಸಲ ನೀವು ಫಾಲೋ ಅಪ್ ಮಾಡಿ ಬನ್ನಿ ಅದೆಲ್ಲ ಹೇಳ್ತಾರೆ, ರೆಡಿ ಮಾಡಿಕೊಡ್ತೀವಿ ಅಂತಲ್ಲ, ತಲೆನೋವುಗಳು. ಈ ಟೈರು ಸಿಂಪಲ್ ಅನ್ಸ್ಬೋದು ನೀವು ಪಂಚರ್ ಹಾಕ್ಸೋದು ಬಿಚ್ಚಿಸ್ಬಿಟ್ಟು, ಬಟ್ ಎಲ್ಲಾದರೂ ಟಫ್ ಸಿಚುವೇಶನಲ್ಲಿ ತಗ್ಲಾಕೊಂಡಾಗ ತುಂಬ ಕಷ್ಟ ಆಗುತ್ತೆ ಈ ಟೈರ್ಗಳು ಬಿಚ್ಚೋದು, ಎಸ್ಪೆಷಲಿ ರಾಯಲ್ ಎನ್ಫೀಲ್ಡು ಎರರ್ಸು ಇದೆಲ್ಲ ಮೇಲಕ್ಕೂ ಈ 12,500ಕ್ಕೆ ಇಷ್ಟು ಒಳ್ಳೆ ಡಿಸ್ಕ್ ಪ್ಲೇಟ್ಸು ವಿತ್ ಕ್ರಾಸ್ ಸ್ಪೋಕ್ಸು, ಅದೂ ಒಳ್ಳೆ ಹೈಯರ್ ಎಂಡ್ ಬೈಕಲ್ಲಿ ಬರುವಂಥದ್ದು ಕೊಟ್ಟಿದ್ದಾನಲ್ಲ. So hats off to Royal Enfield ಅಂತ ಹೇಳ್ಬೇಕು. ಬೆಟ್ಟಗಳು ಕೂಟ್ಕಳ್ಗೆ ಹೋಗ್ಬೇಕು ನಾವೀಗ. ಆಲ್ಮೋಸ್ಟ್ ನಾವು ಒಂದು 2-3 ಸಲ ಬಂದಿದ್ದೀವಿ. ಹಳೆ ವ್ಲಾಗ್ಸ್ ಬೇಕಿದ್ರೆ ಇಲ್ಲಿ ಚೆಕ್ ಮಾಡಿ ಸ್ನೇಹಿತರೆ, ಚೆನ್ನಾಗಿತ್ತು ಅದು ಆ್ಯಕ್ಚುಲಿ. ಅಂದರೆ ಕಂಪ್ಯಾರಿಟಿವ್ಲಿ ಈ ಸೀಸನ್ಗಿಂತ ನೀವು ವಿಂಟರಲ್ಲೆಲ್ಲ ಬಂದರೆ ಮಜಾ ಇರುತ್ತೆ. ಬಟ್ ಆ ಥರ ಹೇಳ್ಕೊಂಡು ಬೆಂಗಳೂರಲ್ಲಿ ಹತ್ರನೇ ಇರೋದು ಇದು, ಅರ್ಧ ಗಂಟೆ ಒಳಗಡೆ ಬರ್ಬೋದು, ಒಂದು ಒಳ್ಳೆ ಮಾರ್ನಿಂಗ್ ರೈಡ್ ಆಗುತ್ತೆ. ಬಟ್ ನಂತರ 9 ಗಂಟೆಗೆಲ್ಲ ಬಿಡೋಕೆ ಹೋಗಬೇಡಿ. But I am enjoying the ride because first time ಸ್ವಲ್ಪ ಒಂಚೂರು ಅಪ್ಪಿಲ್ ಥರ ರೋಡ್ಗಳಲ್ಲಿ, ಕೆಟ್ಟ ರೋಡ್ಗಳಲ್ಲಿ ನಮ್ಮ ಡಾಮಿನಾರ್ದು ಹೊಸ ಸ್ಪೋಕ್ಸ್ನ ಟೆಸ್ಟ್ ಮಾಡೋಕ್ಕೆ ಸಿಗ್ತಾ ಇದೆ. So I am very happy. ಕಂಪ್ಲೀಟಾಗಿ ಸರಿಯಾಗೋಯ್ತು. ಬರೀ 40 ಕಿಲೋಮೀಟ್ರ್ ಹೊಡೆದೆ. ಬೇಸಿಕಲಿ ಹೊಸ ಡಿಸ್ಕಲ್ವ, ಅದಕ್ಕೆ ಬ್ರೇಕ್ ಹಿಡಿತಾ ಇರಲಿಲ್ಲ ಅನ್ಸುತ್ತೆ. ಬಟ್ ಈಗ ಅಕ್ಯುರೇಟಾಗಿ ಹಿಡಿತಾ ಇದೆ. ಈಗ ನಾವು ಪರ್ಫಾರ್ಮೆನ್ಸ್ ಮೋಡಲ್ ಮೈಲೇಜ್ ನೋಡಿ, ಆಗಲೇ 31 ಇತ್ತು, ಟಕ್ಕನ್ 29 ಬಂದ್ಬಿಟ್ಟು. ಆಬ್ವಿಯಸ್ಲಿ ನಾವು 100 ಮೇಲೆ ಕ್ರೂಸ್ ಮಾಡ್ತಾ ಇದ್ವಿ. ಕೂಟ್ಕಲ್ ಇಲ್ಲಿಂದ ಫುಲ್ಲು ಬೆಟ್ಟ ರೋಡ್ಗಳು ಸ್ಟಾರ್ಟು. ನೋಡೋಣ ಒಂದ್ಸಲ ಮಣ್ಣಲ್ಲಿ ಹೊಡೆದ್ಬಿಟ್ಟು, ಏನೂ ಆಗಿಲ್ಲ ಟೈರ್ಸ್. ನೀವು ಕಾರಲ್ಲೆಲ್ಲ ಬಂದರೆ ಒಂದು ಚೇರ್ ಹಾಕೊಂಡು ಆರಾಮಾಗಿ ಕೂತ್ಕೋಬೋದು ಇಲ್ಲಿ. ಲೆಸ್ ಕ್ರೌಡೆಡ್ ಪ್ಲೇಸು, ಬಟ್ ಏನಾದರೂ ಹಬ್ಬ ಹರಿದಿನ ಇದ್ದರೆ ಜಾಸ್ತಿ ಜನ ಇರ್ತಾರೆ. ನಾವು ಲಾಸ್ಟ್ ಟೈಮ್ ಈ ಸಲ ನಮ್ಮ ಫ್ರೆಂಡ್ ಬಾಲೂನ್ ಮಿಸ್ ಮಾಡ್ಕೊತಾ ಇದ್ದೀನಿ, ಆ ಕಡೆ ಹತ್ತಿದ್ವಿ, ಚೆನ್ನಾಗಿತ್ತು. ಓಹೋ ಹೋ ಹೋ, ಕುದುರೆ ನೆಗ್ದಂಗೆ ನೆಗುತ್ತಲ್ಲ ಗುರು ಗಾಡಿ. KTM ಹೆಂಗಿರ್ಬೋದಲ್ಲ ಪವರು ಆ ವೆಯ್ಟ್ಗೆ. ಇದು 196 kg, but ಆದ್ರೂ ಥ್ರಾಟಲ್ ರೆಸ್ಪಾನ್ಸ್ ಕ್ರೇಜಿ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್ ಬಂದಿತ್ತು. You can see the development, ಮನೆಗಳು ತುಂಬ ಆಗಿದೆ. ಡಾಮಿನಾರ್ ಎತ್ಕೊಂಬಂದಾಗ ಇಲ್ಲೊಂದು ಸ್ವಲ್ಪ ಭಯ ಆಗೋದು. ಇದ್ರೆ ಆರಾಮಾಗಿ ಅಲ್ಲಿ ಹತ್ತಿಸ್ಬೋದು. ಇದನ್ನು ನಾನು ಹತ್ತಿಸ್ಬೋದು, ಬಟ್ ಹಿಂದೆ ಒಬ್ರು ಇರಬೇಕು. ಸೊ ಹೊಸ ಗಾಡಿ ರಿಸ್ಕ್ ತೊಗೊಳೋದು ಬೇಡ, ಯಾಕಂದರೆ ಸ್ವಲ್ಪ ಅದು ಅಡ್ಜಸ್ಟ್ ಆಗಬೇಕಲ್ಲ, ಕಾಲು ರೀಚ್ ಆಗಲ್ಲ. ಅದೊಂದು ಹತ್ತಿಸ್ಬಿಟ್ಟು ಅಲ್ಲಿ ಹೋದರೆ ಸಾಕು. ಇಲ್ಲಿ ಯಾರೂ ಇಲ್ಲ ಕೇಳೋಣ ಅಂದರೆ ಹೆಲ್ಪ್ಗೆ. ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ. ನೆಕ್ಸ್ಟು ನಾವೇನೋ ಗ್ರೂಪ್ ರೈಡ್ ಬಂದಾಗ ಅಲ್ಲಿ ತನಕ ಆರಾಮಾಗಿ ಹೋಗ್ಬೋದು. So if you have a shorter bike ಆರಾಮಾಗಿ ಹೋಗ್ಬೋದು ಅಲ್ಲಿಗೆ. ಅಂದರೆ ನೀವು ಕಾಲು ಆರಾಮಾಗಿ ರೀಚ್ ಆಗಬೇಕು ಇದೊಂದು ಹತ್ತಕ್ಕೆ, because ಹಿಂದಿಂದ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಶಾರ್ಟ್ ರೈಡರ್ಸ್ಗೆ, ಅದೊಂದು ಹಿಂಸೆ. ನೋಡೋಣ, ನೆಕ್ಸ್ಟ್ ಟೈಮು ಮೇಡಮ್ನ ಕರ್ಕೊಂಬರ್ತೀನಿ, ಇಲ್ಲಾಂದರೆ ನಾವೇ ಒಂದು ಗ್ರೂಪ್ ರೈಡ್ ಬಂದಾಗ ಅಲ್ಲಿ ಹತ್ಸೋಣ. ಯಾಕಂದರೆ it's not that difficult ಹಿಮಾಲಯನ್ಗೆ, but obviously ಹಿಂದೆ ಒಬ್ರು ಇರಬೇಕು. ಹಿಂದಕ್ಕೆ ಬಂದರೆ ಗಾಡಿ 196 kg ಇದೆ ಸ್ನೇಹಿತರೆ, ಬಿದ್ದರೆ ಆಗಲ್ಲ ಎತ್ತಕ್ಕೆ. ಸೊ ಅದೊಂದು, ಯಾಕಂದರೆ ನಾವು ಹಿಂಗೆ ಹತ್ತೀವಲ್ಲ ನೋಡಿ, ಈ ಶೂಸಲ್ಲಿ ಟೋ ಅಲ್ಲಿ ಎರಡೂ ಇದೆ, ಹಿಂಗಾಗುತ್ತೆ ಅಂದ್ಕೊಳ್ಳಿ, ಹಿಂದಿಂದ ಬಂತು ಅಂದರೆ ಹಿಂದೆ ಒಬ್ಬ ಇರಬೇಕು. ಸೊ ಅದರಿಂದ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಶೂಸ್ದು ಒಂದು ಅಡ್ವಾಂಟೇಜು, ನೀವು ಟ್ರೆಕ್ಕಿಂಗಿಗೂ ಓಕೆ, ಅಷ್ಟೇನು ವೆಯ್ಟು ಇಲ್ಲ. ಸೊ ಆರಾಮಾಗಿ ಹಾಕೊಂಬರ್ಬೋದು. ಅದೇ ಸ್ವಲ್ಪ ಗೇರ್ ಶಿಫ್ಟಿಂಗ್ ಸ್ವಲ್ಪ ಅಭ್ಯಾಸ ಆಗಬೇಕು. ನಮ್ಮ ಶ್ವೇತಾ ಶೂ ಅಲ್ಲಿ ನಿಂತಿದೆ ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ. ಸೊ ನೀವೇನಾದರೂ if you are interested in adventure activity, ಅವ್ರ ಥರ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಈ ಹುಡುಗಿನ ಪರವಾಗಿಲ್ಲ ಗುರು. ಡೈಲಿ ಪೂಜೆ ಆಗುತ್ತಾ?
ಸರ್ ಡೈಲಿ ಇಲ್ಲ, ಶನಿವಾರ ಭಾನುವಾರ.
ಶನಿವಾರ ಭಾನುವಾರ. ಹಾಂ ಹಾಂ, ಇವತ್ತೇನಿಲ್ಲ.
ಇವತ್ತೇನು ವಿಷ್ಣು ಅಲ್ವಾ, ಇವತ್ತೇನಿಲ್ಲ. ಈ ವೈಕುಂಠ ಏಕಾದಶಿ, ಶ್ರಾವಣ ಮಾಸ, ಕಲ್ಯಾಣೋತ್ಸವ, ಆ ಸಮಯದಲ್ಲಿ ಪೂಜೆ ಸರ್.
ಹ್ಞೂ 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 ಹ್ಞೂ. ಎಷ್ಟಣ್ಣ?
20 ಸರ್.
ಅದಿರಲಿ ಇರಲಿ ಬೇಡ. ಶನಿವಾರ ಅಥವಾ ವೈಕುಂಠ ಏಕಾದಶಿ ದಿನ ಎಲ್ಲ ಪೂಜೆ ಇರುತ್ತೆ ಅಂತ ಹೇಳಿದ್ರು ಮಾಹಿತಿ. ಸ್ವಲ್ಪ ಹೈವೇಲಿ ವಿಂಡ್ ನಾಯ್ಸ್ ಜಾಸ್ತಿ ಆಗಿದೆ, because obviously ನನ್ನ ಹತ್ರ ಟೂರಿಂಗ್ ವೈಸರ್ ಹಾಕ್ಸ್ಕೊಂಡಿಲ್ಲ. ಈ ವ್ಯೂವಲ್ಲಿ ನಮ್ಮ ಗಾಡಿ ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ.
ನೋಡ್ತಾ ಇದ್ದಾನೆ ಪ್ರಕೃತಿನ Himalayan.
Much, much, much later.
Gautam Naidu ಅವ್ರ ಥರ ಜಾಲಿ ಜಾಲಿ ಎಲ್ಲ ಜಾಲಿ ನೋಡ್ತಾ ಇದೀನಿ ಹೆಂಗೆ ವಿಂಡ್ ಬ್ಲಾಸ್ಟ್ ಹೊಡಿತಿದೆ ಸ್ನೇಹಿತರೆ. ಯಪ್ಪ, obviously ADV machine, you can't expect super bike ಥರ ಟಕ್ಕಿಂಗ್ ಮಾಡ್ಕೊಂಡು ಇದೆಲ್ಲ ಹೊಡಿಯೋಕ್ಕಾಗಲ್ಲ. ಬಟ್ ವಿಂಡ್ ಬ್ಲಾಸ್ಟ್ ಹೆವಿ ಇದೆ. ಅರ್ಧ ಎಕ್ಸ್ಲೀಟ್ರ್ ಬಾಕಿ ಇದೆ, ಆಲ್ರೆಡಿ 133. ಕ್ರೇಜಿ ಮಿಷಿನ್ ಗುರು. ವಿಂಡ್ ಬ್ಲಾಸ್ಟ್ ಬಿಟ್ಟರೆ ಸೊ ಇದ್ರ ಪರ್ಫಾರ್ಮೆನ್ಸ್ ಆಬ್ವಿಯಸ್ಲಿ ಚೆಕ್ ಮಾಡೋಕ್ಕಾಗಲ್ಲ, ಹೆವಿ ವಿಂಡ್ ಬ್ಲಾಸ್ಟು. ಏನಣ್ಣ ಹಂಗೆ ನುಗ್ತೆ ಒಳ್ಳೆ. ಆ ಕಡೆ ರೋಡಿಂದ ಈ ಕಡೆ ರೋಡಿಗೆ ಬರ್ತಾವನೆ ಹಿಂಗೆ ತಗೊಂಡು. ನಾನು ಹೇಳಿದ ಜೇನು ಹಿಡಿಯೋ ಜಾಗ ಅದು. ಸೊ ಇದಿಷ್ಟೇ ಸ್ನೇಹಿತರೆ, ಈ ವಿಡಿಯೋಗೆ ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Suddi. Take care, bye.